ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಲೋಕಸಭೆಯ ಚುನಾವಣೆ ಮುಗಿದಿದೆ, ಫಲಿತಾಂಶ ಪ್ರಕಟವಾಗಿದೆ. ಕೆಲವೊಂದು ಕ್ಷೇತ್ರಗಳ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಅದರಲ್ಲೂ ಬಹುಮುಖ್ಯವಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದೊಳಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಭಾರತೀಯ ಜನತಾ ಪಕ್ಷಕ್ಕೆ 1,13,000ಕ್ಕೂ ಅಧಿಕ ಮತಗಳು ಲೀಡ್ ಬರೋದರ ಮೂಲಕವಾಗಿ ಸೋಮಶೇಖರ್ ಅವರ ಜಂಘಾಬಲ ಹುಡುಗಿ ಹೋಗಿದೆಯಾ ಅನ್ನುವಂಥ ಚರ್ಚೆಗಳಾಗ್ತಾ ಇದೆ. ನಿಜನಾ? ಸೋಮಶೇಖರ್ ಅವರು ಈ ವಿಚಾರದೊಳಗೆ ಎಡವುದ್ರಾ? ಸೋಮಶೇಖರ್ ಅವರು ಅಸ್ತಿತ್ವವನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದಾರಾ? ಸೋಮಶೇಖರ್ ಅವರ ನೆಲೆ ಕಳೆದು ಹೋಗ್ತಾ ಇದೆಯಾ ಅಂತ ಅನೇಕರು ಮಾತನಾಡ್ತಾ ಇರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆಯ ಮಾಹಿತಿಯ ಚರ್ಚೆಯ ಪ್ರಕಾರವಾಗಿ ಸೋಮಶೇಖರ್ ಅವರ ಜಂಗಾಬಲ ಉಡುಗಿಲ್ಲ, ಸೋಮಶೇಖರ್ ಅವರು ಇನ್ನೂ ಗಟ್ಟಿಯಾಗಿಯೇ ಇದ್ದಾರೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದೊಳಗೆ ಯಾವುದೇ ರಾಜಕೀಯ ಏನೇ ಆದರೂ ಕೂಡ ಸೋಮಶೇಖರ್ ಇನ್ನೂ ತಮ್ಮ ಹಿಡಿತವನ್ನು ಉಳಿಸಿಕೊಂಡಿದ್ದಾರೆ. ಅರೆ ಏನ್ರಿ ಇದು? ಭಾರತೀಯ ಜನತಾ ಪಕ್ಷಕ್ಕೆ ಅತಿ ಹೆಚ್ಚು ಮತಗಳು ಬಂದಿದೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದೊಳಗೆ. ಬಿಜೆಪಿಯ ಚಿಹ್ನೆ ಮೇಲೆ ಗೆದ್ದಂಥ ಸೋಮಶೇಖರ್ ಅವರು ಕಾಂಗ್ರೆಸ್ಸನ್ನು ನೇರವಾಗಿ ಬೆಂಬಲಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಗೆ ಕಡಿಮೆ ಮತಗಳು ಬಂದಿದೆ. ಈ ರೀತಿ ಹೇಳಿದಾಗ ಸೋಮಶೇಖರ್ ಅವರಿಗೆ ಜಂಗಾಬಲ ಉಡುಗಿದಂತಲ್ಲವೇ, ಸೋಮಶೇಖರ್ ಅವರ ಅಸ್ತಿತ್ವ ಕಳೆದುಕೊಂಡಂತಲ್ಲವೇ ಅನ್ನುವ ಚರ್ಚೆಗಳು, ಪ್ರಶ್ನೆಗಳು, ಒಂದಷ್ಟು ಅನುಮಾನಗಳು ಸಹಜ. ಆದರೆ ಒಳಹೊಕ್ಕಿ ನೋಡಿದಾಗ ಏನಾಗಿದೆ? ಸೋಮಶೇಖರ್ ಅವರು ವಿಧಾನಸಭೆಯ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದಾಗ, ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧೆಯನ್ನು ಮಾಡಿದಂಥ ಸಂದರ್ಭದೊಳಗೆ, ಅಂದರೆ ಮೊನ್ನೆ 2023ರೊಳಗೆ ಅವರು ಪಡೆದಂತಹ ಮತ 1,68,485. JDSನ ಜವರಾಯಗೌಡರು ಪಡೆದಂತಹ ಮತ 1,53,557. ಬಾಲರಾಜೇಗೌಡರು ಕಾಂಗ್ರೆಸ್ಸಿಂದ ಸ್ಪರ್ಧಿಸಿದಾಗ ಪಡೆದಂತಹ ಮತ 21,570. ಹಾಗಾದರೆ ಈ ಬಾರಿ ಕಾಂಗ್ರೆಸ್ನ ಅಭ್ಯರ್ಥಿ ಯಶವಂತಪುರ ಕ್ಷೇತ್ರದಲ್ಲಿ ಪಡೆದಂತಹ ಮತ ಎಷ್ಟು? ಯಶವಂತಪುರ ಕ್ಷೇತ್ರದಲ್ಲಿ ಪಡೆದಂತಹ ಮತದ ಪರಿಗಣನೆಯನ್ನು ಮಾಡಿದಾಗ ಯಶವಂತಪುರ ಕ್ಷೇತ್ರದಲ್ಲಿ ಎಷ್ಟು ಬಂದಿದೆ ಮತ ಅಂತ ಯೋಚನೆಯನ್ನು ಮಾಡಿದಾಗ ಬಾಲರಾಜೇಗೌಡರಿಗೆ ಬಂದಂಥ 21,570 ಮತ 4 ಪಟ್ಟಷ್ಟು ಜಾಸ್ತಿ ಆಗಿದೆ.
4 ಪಟ್ಟು ಜಾಸ್ತಿಯಾಗಿದೆ ಅಂತ ಹೇಳಿದ್ರೆ ಅದು ಸೋಮಶೇಖರ್ ಅವರು ನೇರವಾಗಿ ಕಾಂಗ್ರೆಸ್ಗೆ ಬೆಂಬಲಿಸಿದ್ದರ ಫಲವಾಗಿ ಬಂದ ಮತಗಳಲ್ಲವೇ? ಹಾಗಾದರೆ ಸೋಮಶೇಖರ್ ಅವರು ಲಕ್ಷಾಂತರ ಮತಗಳನ್ನು ತಮ್ಮ ಕೈ ಹಿಡಿತದಲ್ಲಿ ಹಿಡಿದುಕೊಂಡು ಇಂಥವರಿಗೆ ಹಾಕಿ ಅಂದರೆ ಹಾಕಿಸುವ ಶಕ್ತಿ ಇದೆ ಅಂತ ಹೇಳಿದ ಮೇಲೆ ಸೋಮಶೇಖರ್ ಅವರ ಜಂಗಾಬಲ ಕುಸಿದಿದೆ ಅಂತ ಹೇಗೆ ಹೇಳ್ತೀರಿ? ಸಾಧ್ಯವೇ ಇಲ್ಲ. ಅದರ ಜೊತೆ ಒಳಗೆ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳು, ವಿಧಾನಸಭೆಯ ಚುನಾವಣೆಗಳು, ಲೋಕಸಭೆಯ ಚುನಾವಣೆಗಳ ವ್ಯತ್ಯಾಸಗಳಾಗತ್ತೆ. ಆ ಮಧ್ಯೊಳಗೆ ಕಾಂಗ್ರೆಸ್ನ ಅಭ್ಯರ್ಥಿಯ ಒಂದಷ್ಟು ಜನಸಂಪರ್ಕದ ಕೊರತೆಯೂ ಇರಬಹುದು. ಅದೆಲ್ಲವನ್ನು ಪಕ್ಕಕ್ಕೆ ಸರಿಸಿದ್ರೆ ಸೋಮಶೇಖರ್ ಅವರ ಬೆಂಬಲದಿಂದ ಲಕ್ಷಾಂತರ ಮತಗಳು ಕಾಂಗ್ರೆಸ್ ಅಭ್ಯರ್ಥಿಗೆ ಬಂದಿದೆ ಅಂತ ಹೇಳಿದ್ರೆ ಸೋಮಶೇಖರ್ ಅವರು ಇನ್ನೂ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಂಡಿದ್ದಾರೆ ಅಂತ ಅರ್ಥ ಅಲ್ವಾ? ಅದರ ಜೊತೆಯೊಳಗೆ ಇನ್ನೊಂದು ಗಮನಿಸಬೇಕು ಅಂತ ಹೇಳಿದ್ರೆ 1,13,000ಕ್ಕೂ ಹೆಚ್ಚು ಮತಗಳು ಯಶವಂತಪುರ ವಿಧಾನಸಭಾ ಕ್ಷೇತ್ರದೊಳಗೆ ಶೋಭಾ ಕರಂದ್ಲಾಜೆ ಅವರಿಗೆ ಲೀಡ್ ಬಂತು. ಎಸ್, ಬಂತು. ಹಾಗಾದ್ರೆ ಅದಷ್ಟು ಮತಗಳು ಬಿಜೆಪಿಯ ಮತಗಳೇ? JDSನ ಮತಗಳು ಎಲ್ಲಿ ಹೋಯಿತು? ಅವರೇ ಹೇಳ್ತಿದ್ದೇನು, 1,68,000 ಮತಗಳು ಬಿಜೆಪಿಯ ಮತಗಳು, ಅಂದರೆ ಸೋಮಶೇಖರ್ ಗೆದ್ದಂಥ ಮತಗಳು. 1,53,000 ಮತಗಳು ಯಾವುದು? JDSನ ಮತಗಳು. ಅಲ್ಲಿಗೆ ಎಷ್ಟಾಯಿತು? 3 ಲಕ್ಷ ಚಿಲ್ಲರೆ ಆಯಿತು. ಆ 3 ಲಕ್ಷ ಚಿಲ್ಲರೆ ಮತಗಳು ಈ ಬಾರಿ ಭಾರತೀಯ ಜನತಾ ಪಕ್ಷಕ್ಕೆ ಬರಬೇಕಾಗಿತ್ತಲ್ವ ಯಶವಂತಪುರ ಕ್ಷೇತ್ರದಲ್ಲಿ? ಎರಡೂ ಮಿಕ್ಸ್ ಆಗಿದ್ರೆ ಆಗಿಲ್ಲ. ಅಲ್ಲಿಗೆ ಸೋಮಶೇಖರ್ ಅವರ ಮತಗಳೂ ಕೂಡ ಇದೆ. ಅವರು ಕಾಂಗ್ರೆಸ್ನ ಬೆಂಬಲಿಸ್ತಾರೋ, BJPನ ಬೆಂಬಲಿಸ್ತಾರೋ, ಅಥವಾ ಅವರು ಯಾರಿಗೆ ಬೆಂಬಲಿಸ್ತಾರೋ ಪ್ರಶ್ನೆ ಬೇರೆ. ಸೋಮಶೇಖರ್ ಅವರು ಇನ್ನೂ ಕೂಡ ಯಶವಂತಪುರ ಕ್ಷೇತ್ರದಲ್ಲಿ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಂಡು ನಾ ಹೇಳಿದವರಿಗೆ ಮತ ಹಾಕಿಸ್ತೀನಿ, ಹಾಕಿಸುವ ಶಕ್ತಿ ಇದೆ ಅನ್ನುವಂಥದ್ದನ್ನು ತೋರಿಸಿಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕು. ಎಲ್ಲ ಒಂದು ಅರ್ಥದೊಳಗೆ ನಾವು ಸೋಮಶೇಖರ್ ಅವರನ್ನು ಸೋಲಿಸಿಬಿಟ್ಟಿದ್ದೇವೆ ಒಂದು ಅರ್ಥದೊಳಗೆ ಅನ್ನುವಂಥವರ ಕೆಲವಾರು ಮಾತುಗಳು ಕುಚೋದ್ಯದಿಂದ ಕೂಡಿದೆ. ಇದು 100ಕ್ಕೆ 100 ಸತ್ಯ, ತಪ್ಪೇನಲ್ಲ ಅದು. ಯಾಕೆ ಅಂತೇಳಿದ್ರೆ 1,68,485 ಮತವನ್ನು ಪಡೆದು ಸೋಮಶೇಖರ್ ಅವರೇನು ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದರು, ಅದು ಬರೀ ಭಾರತೀಯ ಜನತಾ ಪಕ್ಷದ ಮತಗಳಲ್ಲ. ಅದರೊಳಗೆ ಇದ್ದಿದ್ದ ಮತಗಳು ಯಾವುದು? ಕೆಲವೊಂದಷ್ಟು ಕಾಂಗ್ರೆಸ್ನ ಮತ ಇತ್ತು, ಕೆಲವೊಂದಷ್ಟು ಸೋಮಶೇಖರ್ ಮತ ಇತ್ತು, ಕೆಲವೊಂದಷ್ಟು BJPಯ ಮತಗಳಿತ್ತು, ಎಲ್ಲವೂ ಸೇರಿ ಆ ಮತಗಳು ಸೇರಿತು. ಹಾಗಾಗಿ ಸೋಮಶೇಖರ್ ಅವರ ಮತಗಳು ಇನ್ನೂ ಯಶವಂತಪುರ ಕ್ಷೇತ್ರದಲ್ಲಿ ಇದೆ. ಅವರೇ ನಿಂತರೆ ಆಗುವ ಪ್ರಶ್ನೆಗಳು ಬೇರೆ ಬೇರೆ, ಅವರು ಬೆಂಬಲಿಸಿ ಅಂತ ಹೇಳಿದಾಗ ಆಗುವ ಪ್ರಶ್ನೆಗಳು ಬೇರೆ. ಹಾಗಾಗಿ ಸೋಮಶೇಖರ್ ಅವರು ರಾಜಕೀಯದೊಳಗೆ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿ ಒಂದು ಹೆಜ್ಜೆ ಹಿಂದೆ ಇಟ್ಟಂತಾಗುತ್ತದೆ ಅನ್ನುವಂಥ ಲೆಕ್ಕಾಚಾರಗಳಾಗಲಿ, ಲೋಕಸಭೆಯ ಚುನಾವಣೆಯೊಳಗೆ BJPಗೆ ಬಹುಮತ ಬಂದಂಥ ಹಿನ್ನೆಲೆಯೊಳಗೆ, ಅಂದರೆ ಬಹುಮತ ಅಂತಂದರೆ ಯಶವಂತಪುರ ಕ್ಷೇತ್ರದೊಳಗೆ ಸೋಮಶೇಖರ್ ಅವರ ಶಕ್ತಿ ಕುಂದಿದೆ ಅಂತಾಗಲಿ ವಿಶ್ಲೇಷಣೆ ಮಾಡಲಿಕ್ಕೆ ಹೊರಟ್ರೆ ಬಹುಶಃ ಎಲ್ಲೋ ಒಂದು ಕಡೆಗೆ ತಪ್ಪಾಗಬಹುದೇನೋ ಅನ್ನುವಂಥ ಒಂದು ಮಾಹಿತಿ.
ಅದೇ ರೀತಿ ನಾನು ಒಂದಷ್ಟು ಗ್ರಾಮಾಂತರ ಪ್ರದೇಶಕ್ಕೆ ಇನ್ನೊಮ್ಮೆ ಮತ್ತೆ ನಿಮಗೆ ನಾಳೆಯ ವಿಶೇಷವಾಗಿ ಎಲ್ಲೆಲ್ಲಿ ಲೀಡ್ ಆಯಿತು ಏನು ಅನ್ನುವಂಥದ್ದು ಹೇಳಕ್ಕೆ ಹೋಗ್ತಾನೆ. ಈಗ ಬೆಂಗಳೂರಿಗೆ ಯಶವಂತಪುರ ಕ್ಷೇತ್ರಕ್ಕೆ, ಬೆಂಗಳೂರಲ್ಲ ಯಶವಂತಪುರ ಕ್ಷೇತ್ರದೊಳಗೆ 5 ವಾರ್ಡ್ಗಳು ಬರುತ್ತೆ, BBMP ವಾರ್ಡ್ಗಳು. 5 ವಾರ್ಡ್ಗಳಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷದವರು ಲೀಡ್ ತಗೊಂಡಿದ್ದಾರೆ. ಕಾಂಗ್ರೆಸ್ ಲೀಡ್ ಕಡಿಮೆ ಆಗಿದೆ, ಎಸ್ ಆಗಿದೆ. ಆ ಪ್ರಕಾರ ಎಷ್ಟೆಷ್ಟು ಆಗಿದೆ ಅಂತ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ದೊಡ್ಡ ಬಿದರಕಲ್ಲೊಳಗೆ 15,127 ಕಾಂಗ್ರೆಸ್ ತಗೊಂಡ್ರೆ BJPಯವರು 39,113 ಮತಗಳನ್ನು ಪಡೆಯೋದ್ರ ಮೂಲಕವಾಗಿ 23,986 ಮತಗಳೆಲ್ಲ ಲೀಡ್ ಪಡ್ಕೊಂಡಿದ್ದಾರೆ. ಹೇರೋಹಳ್ಳಿ ಒಳಗೆ 9,139 ಮತಗಳು ಕಾಂಗ್ರೆಸ್ಗೆ ಬಂದರೆ BJPಗೆ 32,293 ಮತ ಬಂದು 23,154 ಲೀಡಾಗಿದೆ. ಇನ್ನು ಉಲ್ಲಾಳೊಳಗೆ 13,106 ಕಾಂಗ್ರೆಸ್ಗೆ, 32,256 BJPಗೆ, 19,150 ಲೀಡ್. ಕೆಂಗೇರಿಯೊಳಗೆ 10,373 ಕಾಂಗ್ರೆಸ್ಗೆ, 19,385 BJPಗೆ, 9,012 ಲೀಡ್. ಕೆಂಗೇರಿ ಕೂಡ ಲೀಡ್ ಒಂದು ಲೆಕ್ಕಾಚಾರ ಕಡಿಮೆ ಹೋದ ಸಲಕ್ಕೆ ಈ ಸಲ ಕಂಪೇರ್ ಮಾಡಿದ್ರೆ. ಹೆಮಿಗೆಪುರದೊಳಗೆ 12,238 ಕಾಂಗ್ರೆಸ್, 35,679 BJP, ಲೀಡ್ ಬಂದು 23,441 ಲೀಡ್. ಒಟ್ಟಾರೆಯಾಗಿ 5 ವಾರ್ಡ್ಗಳಿಂದ ಕಾಂಗ್ರೆಸ್ಸಿನ ಅಭ್ಯರ್ಥಿ ರಾಜೀವ್ ಗೌಡರಿಗೆ ಬಂದಿರತಕ್ಕಂಥ ಮತ 59,983 ಮತಗಳು. ಇನ್ನು BJP ಅಭ್ಯರ್ಥಿಗೆ ಬಂದಿರತಕ್ಕಂಥ ಮತ 1,58,726 ಮತಗಳು. ಅಲ್ಲಿಗೆ 98,743 ಮತಗಳು BJPಯ ಶೋಭಾ ಕರಂದ್ಲಾಜೆಗೆ ಲೀಡ್ ಬಂದಿರತಕ್ಕಂಥದ್ದು. ಇನ್ನು ಒಂದು ಸಣ್ಣ ಮಾಹಿತಿ ಕೊಡಬೇಕು ಅಂತ ಹೇಳಿದ್ರೆ, ಎಲ್ಲ ಕಡೆ ಲೀಡ್ ಬಂದಿದೆ ಅಂತ 5 ಪಂಚಾಯತ್ಗಳು. ಬೂತುವಾರುಗಳು ಕೂಡ ಕೆಲವೊಂದಷ್ಟಿದೆ ನಮ್ಮೊಳಗೆ, ಯಾವ ಬೂತಲ್ಲಿ ಏನೇನಾಗಿದೆ ಅಂತೇಳಿ ಅಂತ ಎಲ್ಲ ಬೂತ್ಗಳಲ್ಲೂ ಕೂಡ ಬಂದಿದೆ ಅನ್ನೋದ್ರ ಜೊತೆಗೆ ದೊಡ್ಡ ಬಿದಿರಿಕಲ್ಲಲ್ಲಂತೂ ಕಾಂಗ್ರೆಸ್ಗೆ ಯಾವ ಬೂತಲ್ಲೂ ಕೂಡ ಲೀಡ್ ಬಂದಿಲ್ಲ. ದೊಡ್ಡ ಬಿದಿರಿಕಲ್ಲಲ್ಲಿ ಯಾವ ಬೂತ್ಗೂ ಲೀಡ್ ಬಂದಿಲ್ಲ. ಇನ್ನು ಹೇರೋಹಳ್ಳಿಯಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗೆ ಯಾವ ಬೂತಲ್ಲೂ ಕೂಡ ಲೀಡ್ ಬಂದಿಲ್ಲ. ಇದು ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ದೊಡ್ಡ ಬಿದಿರಿಕಲ್ಲಲ್ಲಿ 91 ಬೂತ್ಗಳಿದೆ, ಅಲ್ಲೂ ಕೂಡ ಬಂದಿಲ್ಲ. ಹೇರೋಹಳ್ಳಿಯೊಳಗೆ 70 ಬೂತ್ಗಳಿದೆ, ಅಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗೆ ಲೀಡ್ ಬಂದಿಲ್ಲ. ಇನ್ನು ಉಲ್ಲಾಳ್ ವಾರ್ಡೊಳಗೆ ಲೀಡ್ ತುಂಬ ಅಂತಲ್ಲ, ಹೆಚ್ಚು ಕಮ್ಮಿ 1, 2, 3, 4, 5, 6 ಬೂತ್ಗಳಲ್ಲಿ ಲೀಡ್ ಬಂದಿರ್ತದೆ. ಕಾಂಗ್ರೆಸ್ಗೆ 6 ಬೂತ್ಗಳಲ್ಲಿ ಲೀಡ್ ಬಂದಿರತಕ್ಕಂಥದ್ದು. ಅದು ಬೂತ್ ನಂಬರ್ 210ರಲ್ಲಿ 31 ಕಾಂಗ್ರೆಸ್ಗೆ ಲೀಡ್ ಬಂದಿದೆ ಅಷ್ಟೇ, ಜಾಸ್ತಿ ಅಂತ ಏನಲ್ಲ. ಇನ್ನು 228ರಲ್ಲೂ ಕೂಡ 30 ಲೀಡ್ ಬಂದಿರತಕ್ಕಂಥದ್ದು.
229ರಲ್ಲಿ 230ರಲ್ಲಿ 328 ಲೀಡ್ ಬಂದಿದೆ. ಅದನ್ನು ಸ್ವಲ್ಪ ಯಾವ ಉಲ್ಲಾಳೊಳಗೆ ಅದು 230 ಬೂತ್ ನಂಬರ್ ಒಳಗೆ 328 ಕಾಂಗ್ರೆಸ್ಗೆ ಲೀಡ್ ಬಂದಿರತಕ್ಕಂಥದ್ದು. ಇನ್ನು 231ರಲ್ಲಿ ಒಂದು 30 ಬಂದಿದೆ, 230ರಲ್ಲಿ ಒಂದು 4 ಬಂದಿದೆ. ಇನ್ನು ಬೂತ್ 313ರಲ್ಲಿ 87 ಲೀಡ್ ಬಂದಿದೆ. 1 2 3 4 5 6 ಬೂತ್ಗಳಲ್ಲಿ ಸ್ವಲ್ಪ ಸ್ವಲ್ಪ ಲೀಡ್ ಬಂದಿರತಕ್ಕಂಥದ್ದು. ಒಟ್ಟು 74 ಬೂತ್ಗಳಲ್ಲಿ. ಅಲ್ಲೂ ಕೂಡ ಉಲ್ಲಾಳ ವಾರ್ಡು ಕೂಡ ಕಾಂಗ್ರೆಸ್ಸನ್ನು ಕೈ ಹಿಡಿದಿಲ್ಲ ಬೂತ್ಗಳಲ್ಲಿ. ಇನ್ನು ಕೆಂಗೇರಿ ವಾರ್ಡಿಗೆ ಬರೋದಾದರೆ ಅಲ್ಲೂ ಕೂಡ 2 ಬೂತ್ಗಳಲ್ಲಿ ಮಾತ್ರ ಕಾಂಗ್ರೆಸ್ಗೆ ಲೀಡ್ ಸಿಕ್ಕಿದೆ. 2 ಬೂತ್ಗಳಲ್ಲಿ ಮಾತ್ರ ಅದು ಚೆನ್ನಾಗೇ ಸಿಕ್ಕಿದೆ. ಬೂತ್ ನಂಬರ್ 364ರಲ್ಲಿ 593, ಬೂತ್ 360ರಲ್ಲಿ 325 ಓಟು ಕಾಂಗ್ರೆಸ್ಗೆ ಲೀಡ್ ಸಿಕ್ಕಿರ್ತಕ್ಕಂಥದ್ದು. ಒಟ್ಟಾರೆ 45 ಬೂತ್ಗಳು ಕೆಂಗೇರಿ ಒಳಗೆ, ಅದರೊಳಗೆ ಒಂದು 2 ವಾರ್ಡ್ಗಳು ಮಾತ್ರ, 2 ಬೂತ್ಗಳು ಮಾತ್ರ ಕಾಂಗ್ರೆಸ್ಗೆ ಲೀಡ್ ಸಿಕ್ಕಿರ್ತಕ್ಕಂಥದ್ದು. ಇನ್ನು ಅದೇ ರೀತಿ ಹೆಮ್ಗೆಪುರದಲ್ಲೂ ಕೂಡ ಅಲ್ಲಿಯೂ ಕೂಡ 2 ಬೂತ್ಗಳಲ್ಲಿ ಮಾತ್ರ ಕಾಂಗ್ರೆಸ್ಗೆ ಲೀಡ್ ಸಿಕ್ಕಿರೋಂಥದ್ದು. ಒಟ್ಟಾರೆಯಾಗಿ 70 ಬೂತ್ಗಳು ಇರ್ತಕ್ಕಂಥ ಹೆಮ್ಗೆಪುರ ಒಳಗೆ 70 ಬೂತ್ಗಳಿಗೆ 2 ಬೂತ್ಗಳು ಮಾತ್ರ ಕಾಂಗ್ರೆಸ್ಗೆ ಸಿಕ್ಕಿರ್ತಕ್ಕಂಥದ್ದು. ಬೂತ್ ನಂಬರ್ 402ರಲ್ಲಿ 129 ಲೀಡ್ ಸಿಕ್ಕಿದೆ ಕಾಂಗ್ರೆಸ್ಗೆ. ಇನ್ನು ಬೂತ್ ನಂಬರ್ 457ರಲ್ಲೂ ಕೂಡ 92 ಓಟ್ಗಳು ಕಾಂಗ್ರೆಸ್ಗೆ ಲೀಡ್ ಸಿಕ್ಕಿರ್ತಕ್ಕಂಥದ್ದು. ಬಹುಶಃ ಇಷ್ಟೊಂದು ಮಾಹಿತಿಗಳನ್ನು ಕೊಡ್ತಕ್ಕಂಥದ್ದು ತುಂಬ ಕಷ್ಟ ಸಾಧ್ಯ, ಕೆಲವೊಂದು ಸಮಯ ಬೇಕಾಗತ್ತೆ. ಆದರೂ ಕೂಡ ಒಂದಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೇವೆ. ಇದರಿಂದ ಏನೋ ಒಂದು ರಾಜಕೀಯ ಸಂಚಲನ ಅದು ಇದು ಅಂತ ಅರ್ಥ ಅಲ್ಲ, ಮಾಹಿತಿಗೋಸ್ಕರವಾಗಿ. ಇನ್ನು ಗ್ರಾಮಾಂತರಕ್ಕೆ ಸಂಬಂಧಪಟ್ಟ 17 ಪಂಚಾಯಿತಿಗಳನ್ನು ನಾಳೆ ನಿಮಗೆ ಕೊಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಒಟ್ಟಾರೆಯಾಗಿ ಗಮನಿಸಿದಾಗ ಸಹಜವಾಗಿ ಮಾತುಗಳು ಬರುವಂಥದ್ದು BJPಗೆ ಲೀಡ್ ಬಂದಿದೆ ಯಶವಂತಪುರ ಕ್ಷೇತ್ರದಲ್ಲಿ, ಸೋಮಶೇಖರ್ ಒಂದು ರೀತಿ ಮುಖಭಂಗವಾಗಿದೆ, ಸೋಮಶೇಖರ್ ಅವರ ಜಂಗಾಬಲ ಹುಡುಗಿದೆ. ಇವೆಲ್ಲವೂ ಕೂಡ ಭಾಷೆಗಳಿಗೆ ಬಳಕೆಗಳಿಗೆ ಸತ್ಯವಾದರೂ ಕೂಡ BJPಯವರು ಒಮ್ಮೆ ಆತ್ಮವಿಮರ್ಶೆಯನ್ನು ಮಾಡ್ಕೊಳ್ಬೇಕು, ಕಾಂಗ್ರೆಸ್ನವರು ಒಮ್ಮೆ ಸಿಂಹಾವಲೋಕನ ಮಾಡ್ಕೋಬೇಕು, ಸೋಮಶೇಖರ್ ಅವರು ಒಮ್ಮೆ ಇಬ್ಬರನ್ನು ಕೂಡ ಆತ್ಮಾವಲೋಕನ ಮಾಡಿಕೊಳ್ಳುವವರನ್ನ ಸಿಂಹಾವಲೋಕನ ಮಾಡಿಕೊಳ್ಳುವವರನ್ನ ಕುರಿತು ಎರಡೂ ತಾವು ಒಮ್ಮೆ ಆತ್ಮಾವಲೋಕನ ಸಿಂಹಾವಲೋಕನವನ್ನು ಎರಡನ್ನೂ ಕೂಡ ಸೋಮಶೇಖರ್ ಅವರು ಮಾಡ್ಕೋಬೇಕಾಗಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀವಿ ಅಂತಂದರೆ, ಲೋಕಸಭೆ ಚುನಾವಣೆ ಆಯಿತು, ಗೆದ್ದರು, ಅವ್ರು ಗೆದ್ದರು, ನಿಮ್ಮ ಅವ್ರ ಓಟ್ ಜಾಸ್ತಿ ಬಂತು, ನಿಮ್ಮ ಓಟ್ ಕಡಿಮೆ ಆಯಿತು. ಆದರೂ ಕೂಡ ನೀವು ಕಾಂಗ್ರೆಸ್ ನೇರವಾಗಿ ಬೆಂಬಲಿಸಿದ್ದಕ್ಕೆ ಅತಿ ಹೆಚ್ಚು ಓಟ್ ಬಂತು. 20,000 ಚಿಲ್ಲರೆ ಇದ್ದಂಥ ಕಾಂಗ್ರೆಸ್ನ ಮತಗಳನ್ನು ನೀವು ಅತಿ ಹೆಚ್ಚು ಓಟ್ಗಳನ್ನಾಗಿ ಪರಿವರ್ತನೆಯನ್ನು ಮಾಡಿದ್ರಿ. ಇವೆಲ್ಲವೂ ಸೋಮಶೇಖರ್ ಅವರನ್ನ ಭೇಷ್ ಅನ್ನುವಂಥದ್ದಾದರೂ ಕೂಡ ನೀವು ನಂಬಿದವರು ಕೊಟ್ಟಂತಹ ಕೈ ಅಥವಾ ನೀವಿಲ್ಲ ಅಭ್ಯರ್ಥಿ, ಸೋಮಶೇಖರ್ ಅಭ್ಯರ್ಥಿ ಆದರೆ ಪ್ರಶ್ನೆ ಬೇರೆ, ಬೇರೆ ಯಾರನ್ನೋ ತಂದರೆ ನಾವೇನು ಮಾಡೋದು ಅಂಥೇಳಿ ಮತಗಳು ಕೂಡ ಆಗಿರಬಹುದು ವ್ಯತ್ಯಾಸ. ಒಟ್ಟಾರೆಯಾಗಿ ಒಮ್ಮೆ BJPಯವರು ಚಿಂತನೆ ಮಾಡಬೇಕು, ಕಾಂಗ್ರೆಸ್ನವರು ಚಿಂತನೆ ಮಾಡಬೇಕು, ಸೋಮಶೇಖರ್ ಅವರು ಚಿಂತನೆ ಮಾಡಬೇಕು. ಇವತ್ತು ನನಗೆ ಯಾರೋ ಒಬ್ಬರು ದೂರವಾಣಿಯನ್ನು ಮಾಡಿ ಹೇಳ್ತಾ ಇದ್ರು, ಸರ್ ಸೋಮಶೇಖರ್ ಅವ್ರಿಗೊಂದು ಮಾತನ್ನು ಹೇಳಿ, ಸೋಮಶೇಖರ್ ಅವರು ಈಗಲಾದರೂ BJPಗೆ ವಾಪಸ್ ಬಂದುಬಿಡಲಿ, BJP ಒಳಗೆ ಇದ್ದು ಬಿಡಲಿ ಅಂಥೇಳಿ ಅಂತ. ನಮಗೆ ಸಂಬಂಧಪಡೋಂಥದ್ದಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಯಾವ ನೋವಾಗಿದೆಯೋ, ಯಾವ ವಿಚಾರವನ್ನು ಮಾಡ್ತಾರೋ, ಸೋಮಶೇಖರನ್ನು ಅಷ್ಟು ಸುಲಭವಾಗಿ ತೂಗಿ ಅಳಿಲಿಕ್ಕೆ ಸಾಧ್ಯತೆ ಇಲ್ಲ.
ಸೋತು ಗೆದ್ದಿರ್ತಕ್ಕಂತಹ ವ್ಯಕ್ತಿ, ಸೋಲಿದ್ದಾಗಲೂ ಕೂಡ ಕುಗ್ಗಲಿಲ್ಲ, ಗೆದ್ದಾಗಲೂ ಕೂಡ ಹಿಗ್ಲಿಲ್ಲ, ಎರಡನ್ನೂ ಕೂಡ ಸಮತೋಲನ ಕಾಪಾಡ್ಕೊಂಡು ಬಂದಿರತಕ್ಕಂತಹ ಸೋಮಶೇಖರ್ ಅವರು ಚಿಂತನೆಯನ್ನು ಮಾಡಲಿ, ಅವರ ರಾಜಕೀಯ ಅವರಿಗೆ ಬಿಟ್ಟಂಥದ್ದು. ಒಟ್ಟಾರೆಯಾಗಿ ಯಶವಂತಪುರ ಕ್ಷೇತ್ರದೊಳಗೆ BJPಯ ಅಸ್ತಿತ್ವ ಕೇವಲ BJP ಒಂದೇ ಅಲ್ಲ, ಜಾತ್ಯತೀತ ಜನತಾದಳ ಚಪ್ಪಾಳೆ ತೊಟ್ಟಿದ್ದರ ಫಲವಾಗಿ ಇಷ್ಟು ಬಂದಿದೆ, ಇಲ್ಲದೇ ಹೋಗಿದ್ದರೆ ಮತ್ತಷ್ಟು ಕಡಿಮೆ ಆಗ್ತಿತ್ತೇನೋ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.